ಮಲೆ ಮಹದೇಶ್ವರ ಬೆಟ್ಟ, ಬಿಳಿಗಿರಿ ರಂಗನಾಥ ದೇಗುಲ, ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದಲ್ಲಿ ಹೇಗೆ ಭಕ್ತರಿಗೆ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತೀರಾ, ಅದೇ ರೀತಿ Bandipuraದ Mahadeshwara Swamy ದೇವಸ್ಥಾನಕ್ಕೆ ಅವಕಾಶ ನೀಡಬೇಕು ಎಂದು ಆ ಭಾಗದ ಶಾಸಕರಾದ ಅನಿಲ್ ಚಿಕ್ಕಮಾದು ಅವರು ಅಧಿವೇಶನದಲ್ಲಿ ಒತ್ತಾಯಿಸಿದರು.
ಎಪ್ಪತ್ಮೂರ
ಅರಣ್ಯ ಇಲಾಖೆಯ ನಿಯಮದಿಂದ ಭಕ್ತರಿಗೆ ತೊಂದರೆ ಆಗ್ತಿದೆ ಎಂದು ಹೇಳಿದರು. ಇದಕ್ಕೆ ಉತ್ತರ ನೀಡಿದ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ, ಸದ್ಯ ಖಾಸಗಿ ವಾಹನಗಳಿಗೆ ಬ್ರೇಕ್ ಹಾಕಲಾಗಿದೆ, ಸರ್ಕಾರಿ ಬಸ್ಗಳ ಬಳಕೆಗೆ ಅವಕಾಶವನ್ನ ನೀಡಲಾಗಿದೆ, ಕೆಲವೊಂದು ನಿರ್ಬಂಧ ಹೇರಲಾಗಿದೆ, ಭಕ್ತರ ಅನುಕೂಲಕ್ಕೆ ತಕ್ಕಂತೆ ಕೆಲ ಬದಲಾವಣೆಯನ್ನ ಮಾಡುವುದಾಗಿ ತಿಳಿಸಿದರು.
ಅಡಿಯಲ್ಲಿ ಮಾನ್ಯ ಅರಣ್ಯ ಮತ್ತು ಜೀವಶಾಸ್ತ್ರ ಮತ್ತು ಪರಿಸರ ಸಚಿವರನ್ನ ಗಮನ ಸೆಳೆಯಲು ಬಯಸ್ತೀನಿ. ಮಾನ್ಯ ಅಧ್ಯಕ್ಷರೇ, ವಿಷಯ ಇಷ್ಟೇ. ಮೈಸೂರು ಜಿಲ್ಲೆ ಸರಗೂರು ತಾಲೂಕು ಮತ್ತು ನಂಜನಗೂಡು ತಾಲೂಕಿನ ಗಡಿ ಪ್ರದೇಶದಲ್ಲಿ ಎಡೆಯಾಲ ವ್ಯಾಪ್ತಿಗೆ ಬರತಕ್ಕಂಥ ಬಂಡೀಪುರ ಹುಲಿ ಸಂರಕ್ಷಣೆ ಪ್ರದೇಶದಲ್ಲಿ ಬೆಲ್ಲದಕುಪ್ಪೆ ಶ್ರೀ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಕಳೆದ ಎರಡು ವರ್ಷದಿಂದ ಧಾರ್ಮಿಕ ದತ್ತು ಇಲಾಖೆಗೆ ವಶಕ್ಕೆ ಪಡೆದ ನಂತರ ಶತಮಾನಗಳಿಂದ ಆಚರಿಸ್ತಾ ಬರ್ತಕ್ಕಂಥ ಪದ್ಧತಿಯನ್ನ ಈಗ ಅರಣ್ಯ ಇಲಾಖೆಯಿಂದ ರದ್ದುಗೊಳಿಸಿರ್ತಕ್ಕಂಥದ್ದು ತಾಲೂಕಿನ ಭಕ್ತಾದಿಗಳಿಗೆ ಒಂದು ಆ ಭಾವನೆಗೆ ಅವರ ಒಂದು ಭಾವನೆಗೆ ಒಂದು ಉಂಟಾಗ್ತದೆ. ಆದ್ರಿಂದ ಮಾನ್ಯ ಸಚಿವರು ಇಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ ಅಧ್ಯಕ್ಷರೇ. ಇದರ ಒಂದು ಎರಡು ಕ್ಲಾರಿಫಿಕೇಶನ್ನ ಮಾನ್ಯ ಮಂತ್ರಿಗಳಲ್ಲಿ ನಾನು ಕೇಳಲು ಬಯಸ್ತೀನಿ. ಮಾನ್ಯ ಮಂತ್ರಿಗಳಿಗೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಅಲ್ಲಿ ಗಮನ ಸೆಳೆಯಿರಿ, ಸಮಸ್ಯೆ ನಿಮ್ಮದು.
ಯಾಕಂದ್ರೆ ನಮ್ಮ ಒಂದು ತಾಲೂಕಿಗೆ ಬಹಳಷ್ಟು ನಾವು ಹುಲಿ ಮಾನವನ ಏನು ಹಾನಿಯಾಗ್ತಿತ್ತು ಪ್ರಾಣಿಗಳಿಂದ, ಈಗ ರೈಲ್ವೆ ಬ್ಯಾರಿಗೇಟ್ಗೆ ಸುಮಾರು ಮೂವತ್ತು ಕಿಲೋಮೀಟರ್ ಅಷ್ಟು ರೈಲ್ವೆ ಬ್ಯಾರಿಗೇಟ್ನ ನಮಗೆ ಕೊಟ್ಟಿದ್ದಾರೆ ಕಳೆದ ಎರಡು ವರ್ಷದಿಂದ. ಆದ್ರಿಂದ ಸ್ವಲ್ಪ ಸಮಸ್ಯೆಗೆ ಉತ್ತರ ನಮಗೆ ಸಿಕ್ಕಿದೆ. ಇಲ್ಲಿ ನಾವು ಎದುರಿಸ್ತಕ್ಕಂಥ ಸಮಸ್ಯೆ, ಇಲ್ಲಿ ನಲವತ್ತು ವರ್ಷದಿಂದ ಆ ಒಂದು ಒಳಗಡೆ ಪ್ರವೇಶಕ್ಕೆ ಬಿಡ್ತಿದ್ರು. ಒಂದು ಟ್ರಸ್ಟ್ನ ವತಿಯಿಂದ ಜಾತ್ರೆ ಮಹೋತ್ಸವ ನಡೀತಿತ್ತು. ಬಹಳ ವಿಜೃಂಭಣೆಯಿಂದ ಎರಡು ಲಕ್ಷ ಮೂರು ಲಕ್ಷ ಜನ ಪ್ರತಿ ವರ್ಷ ಹೋಗ್ತಿದ್ರು ಅಧ್ಯಕ್ಷರೇ.
ಆಯ್ತು ಈಗ.
ಆದ್ರೆ ಈ ಸತಿ ನಾವು ಕಳೆದ ಶಿವರಾತ್ರಿ ದಿವಸ ನಾವೇ ಕರೆ ಮಾಡಿ ಯಾವುದೇ ಕಾರಣಕ್ಕೂ ಅಲ್ಲಿ ಒಳಗಡೆ ಬಿಡ್ತಿರ್ಲಿಲ್ಲ. ಆದ್ರೆ ಇದಕ್ಕೆ ಶಾಶ್ವತವಾಗಿ ನಾವು ಇದಕ್ಕೆ ಪರಿಹಾರವನ್ನ ಖಂಡಿಸ್ಕೋಬೇಕಾಗ್ತದೆ. ಯಾಕಂದ್ರೆ ಇಲ್ಲೇ ನಮ್ಮ ಮುಜರಾಯಿ ಸಚಿವರು ಇದ್ದಾರೆ, ಅರಣ್ಯ ಇಲಾಖೆ ಸಚಿವರು ಇದ್ದಾರೆ. ಪ್ರತಿ ದಿವಸ ನಾವು ಈ ಸಮಸ್ಯೆನ ಎದುರಿಸ್ತಿದೀವಿ. ನಮ್ ನನ್ನ ಒಂದು ಒತ್ತಾಯ ಇಷ್ಟೇ ಅಧ್ಯಕ್ಷರೇ, ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಯಾವ ರೀತಿ ಭಕ್ತಾದಿಗಳಿಗೆ ದೇವರ ದರ್ಶನ ಮಾಡಕ್ಕೆ ಅವಕಾಶವನ್ನ ಕಲ್ಪಿಸ್ಕೊಡ್ತಾರೆ, ಮತ್ತೆ ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟದಲ್ಲೂ ಯಾವ ರೀತಿ ಅವಕಾಶವನ್ನ ಕೊಡ್ತಾರೆ, ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೂ ಕೂಡ ಯಾವ ರೀತಿ ಭಕ್ತಾದಿಗಳಿಗೆ ಅವಕಾಶವನ್ನ ಕೊಡ್ತಾರೆ, ಅದೇ ರೀತಿ ನಮಗೂ ಕೂಡ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಮಾನ್ಯ ಸಚಿವರನ್ನ ಗಮನಕ್ಕೆ ಸೆಳೆಯಕ್ಕೆ ನಾನು ಬಯಸ್ತೀನಿ ಅಧ್ಯಕ್ಷರೇ.
ಓಕೆ ಓಕೆ.
ಸನ್ಮಾನ್ಯ ಸಭಾಪತಿಗಳೇ, ಮೈಸೂರು ಜಿಲ್ಲೆ ಸರಗೂರು ತಾಲೂಕು ಹಾಗೂ ನಂಜನಗೂಡು ಗಡಿ ಪ್ರದೇಶದಲ್ಲಿನ ಈ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಹೆಡಿಯಾಲ್ ವಿಭಾಗದಲ್ಲಿ ಮಹದೇಶ್ವರ ಸ್ವಾಮಿ ದೇವಸ್ಥಾನ, ಈ ದೇವಸ್ಥಾನ ಕಳೆದ ಎರಡು ವರ್ಷಗಳಿಂದ ಇವತ್ತು ಎಂಡೋಮೆಂಟ್ ಇಲಾಖೆಗೆ ವಹಿಸಲಾಗಿದೆ. ಮತ್ತೆ ಮಾನ್ಯ ಸಭಾಧ್ಯಕ್ಷರೇ, ಈ ದೇವಸ್ಥಾನವು ನಮ್ಮ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಅತ್ಯಂತ ಕ್ರಿಟಿಕಲ್ ಕೋರ್ ಟೈಗರ್ ಹ್ಯಾಬಿಟ್ಯಾಟ್ ಪ್ರದೇಶದಲ್ಲಿ ಬರ್ತದೆ. ಲಕ್ಷಾಂತರ ಜನ ಜಾತ್ರೆಗೆ ಇನ್ನಿತರ ಪೂಜೆ ಭಕ್ತಿಯಿಂದ ಅಲ್ಲಿ ಹೋಗ್ತಾರೆ. ಹೀಗಾಗಿ ಇವತ್ತು ನಾವು ನ್ಯಾಷನಲ್ ಟೈಗರ್ ರಿಸರ್ವ್ ಏನೊಂದು ನಿಯಮಾವಳಿಗಳಿದೆ ನಮ್ಮಲ್ಲಿ, ಟೈಗರ್ ಕಾನ್ಸರ್ವೇಷನ್ ಅಥಾರಿಟಿ ನಿಯಮಾವಳಿಗಳ ಪ್ರಕಾರ ಇವತ್ತು ಭಕ್ತಾದಿಗಳಾಗಲಿ ಅಥವಾ ಬೇರೆಯವರಿಗೆ ಅಲ್ಲಿ ಪ್ರವೇಶ ಎಲ್ಲ ನಿರ್ಬಂಧ ಇದೆ. ಆದಾಗ್ಯೂ ಇವತ್ತು ಅಲ್ಲಿ ರೆಗ್ಯುಲೇಟ್ ಮಾಡಿ ಯಾವುದೇ ರೀತಿಯ ಹೆಚ್ಚಿನ ಸಂಖ್ಯೆಯಲ್ಲಿ ಜನರ ಮತ್ತು ವಾಹನಗಳ ಓಡಾಟದಿಂದ ಪರಿಸರ ಮಾಲಿನ್ಯ ಆಗಬಾರದು, ಪ್ರವಾಸಿಗರು ಬಳಸುವ ಬೀಡಿ, ಸಿಗರೆಟ್ ಮತ್ತು ಇತರ ವಸ್ತುಗಳಿಂದ ಅರಣ್ಯಕ್ಕೆ ಆಕಸ್ಮಿಕ ಬೆಂಕಿ ಅವಗ ಅವಘಡಗಳು ಸಂಭವಿಸಬಾರದು, ವನ್ಯಪ್ರಾಣಿಗಳಿಂದ ಜನರಿಗೆ ದಾಳಿ ಸಂಭವಿಸುವ ಸಾಧ್ಯತೆ ಇರ್ತದೆ.